ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಚನ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ಕೋದಂಡಸ್ವಾಮಿ ದೇವರ ರಾಮಕೋಟಿ ಉತ್ಸವ ಕಾರ್ಯಕ್ರಮವು ಏಳು ದಿನಗಳಿಂದ ನಡೆಯುತ್ತಿದ್ದು, ಕರ್ನಾಟಕ ರಾಜ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪನವರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ ರಾಜಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಧಾಕೃಷ್ಣ, ಉಪಾಧ್ಯಕ್ಷ ರಮೇಶ್, ಕೆಪಿಸಿಸಿ ಪರಿಶಿಷ್ಟ ಪಂಗಡದ ಪ್ರಧಾನ ಕಾರ್ಯದರ್ಶಿ ಹಾಗೂ ವಾಲ್ಮೀಕಿ ಸಮುದಾಯದ ಪ್ರಬಲ ಮುಖಂಡರಾದ ತತ್ತಮಂಗಲ ರಮೇಶ್, ಚನ್ನಹಳ್ಳಿಯ ನಂದೀಶ್, ಸಿಡಿ ನಾರಾಯಣಸ್ವಾಮಿ, ಇನ್ನು ಹಲವಾರು ಮುಖಂಡ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ನಾಲ್ಕನೇ ಇಸ್ವಿಯಿಂದ ಪ್ರಾರಂಭವನ್ನ ಮಾಡಿ ಇದುವರೆಗೂ ಕೂಡ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಒಮ್ಮೆ ಪ್ರಾರಂಭ ಮಾಡಿದ ಮೇಲೆ ಏಳು ವರ್ಷ ಮಾಡಿ ಮತ್ತೆ ಒಂದು ವರ್ಷ ಗ್ಯಾಪ್ ಇಟ್ಟರು ಕೂಡ ಮತ್ತೆ ಏಳು ವರ್ಷ ಶ್ರೀರಾಮ ಸಪ್ತಾಹವನ್ನ ಮಾಡಿ ಶ್ರೀರಾಮನ ಪಟ್ಟಾಭಿಷೇಕವನ್ನ ಮಾಡಿ ಇದೇ ರೀತಿಯಾಗಿ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಎಲ್ಲಾ ಗ್ರಾಮದ ಹಿರಿಯರು ಮುಖಂಡರು ಎಲ್ಲರೂ ಕೂಡ ಅಷ್ಟೇ ಅಲ್ಲ, ಈ ಏಳು ಊರಿನ ಏನು ರಾಮ ಸಪ್ತಾಹ ಅಂತ ಹೇಳ್ತಾ ಇದ್ದಾರೆ, ಅದೇ ರೀತಿಯಾಗಿ ಏಳು ಗ್ರಾಮಗಳಲ್ಲೂ ಕೂಡ ಪ್ರದಕ್ಷಿಣೆಯನ್ನು ಮಾಡಿ ಶ್ರೀರಾಮನಿಗೆ ಮೊದಲನೇ ವರ್ಷ ಒಂದೇ ಒಂದು ರಾಮ ಸ್ತಂಭ ಅಂದ್ರೆ ರಾಮನನ್ನ ಒಂದು ಸ್ತಂಭದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ತದನಂತರ ಕಾಲ ಬೆಳೆದಂತೆಲ್ಲ ಶ್ರೀರಾಮನ ಮೊದಲನೇ ಒಂದು ಫೋಟೋವನ್ನ ಇಟ್ಟು ಆಚರಣೆಯನ್ನ ಮಾಡ್ತಾ ಮಾಡ್ತಾ ಇದುವರೆಗೂ ಕೂಡ ಈ ರೀತಿಯಾಗಿ ಶ್ರೀರಾಮ ಸಪ್ತಾಹವಾದಂತ ಏಳು ದಿನಗಳ ಅಖಂಡ ಭಜನೆಯನ್ನು ಮಾಡಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರು ಕೂಡ ವಿಶೇಷವಾಗಿರ್ತಕ್ಕಂಥ ಆರೋಗ್ಯ ಭಾಗ್ಯವನ್ನ ಶ್ರೀರಾಮರು ಪ್ರಾಪ್ತಿ ಮಾಡ್ತಾನೆ ಅಂತ ಎಲ್ಲರೂ ಕೂಡ ಹಿರಿಯರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.